ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಮೇಷಾದಿ ದ್ವಾದಶ ರಾಶಿಗಳಿಗೆ ಈ ವರ್ಷದ ವಿಶೇಷ ಏನು ಅಂತಂತ ಈಗ ಸಂಕ್ಷಿಪ್ತವಾಗಿ ನೋಡೋಣ. ಮೇಷರಾಶಿಗೆ ಗುರುವು ದ್ವಿತೀಯದಲ್ಲಿ ನಡೀತಕ್ಕಂಥ ಇನ್ನೂ ನಾಲ್ಕು ತಿಂಗಳು ಇದೆ. ಜನವರಿಯ ಒಂದು ಒಂದನೇ ತಾರೀಕಿನ ಮತ್ತು ಸಂಕ್ರಾಂತಿಯ ಫಲವಾಗಲಿ ಮ ಎಲ್ಲಿವರೆಗೂ ಯುಗಾದಿವರೆಗೂ ಹಾಗೇ ಇರ್ತದೆ. ಆದರೆ ಇಂಥ ಸಮಯದಲ್ಲಿ ಶನಿ ಮತ್ತು ರಾಹುಗಳು ಗ್ರಹ ಬದಲಾವಣೆಯ ತಿಂಗಳುಗಳು ಆಗಿರೋದ್ರಿಂದ ನಾವು ಈ ದ್ವಾದಶ ರಾಶಿಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತದೆ. ದ್ವಾದಶ ರಾಶಿಯವರಿಗೆಲ್ಲರಿಗೂ ಸಾಕಷ್ಟು ಬದಲಾವಣೆಗಳಾಗ್ತದೆ. ಹಾಗಾಗಿ ಮೇಷರಾಶಿಗೆ ಬಹಳ ಉತ್ತಮವಾಗಿರ್ತಕ್ಕಂಥ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿಂತ ಎರಡು ಸಾವಿರದ ಇಪ್ಪತ್ತೈದು ಆಗಿ ಆಗಿರುತ್ತೆ ಅಂತಂತಾನೆ ನಾನು ಹೇಳಬೇಕು. ಯಾಕಂದರೆ ಈ ತೃತೀಯ ಶನಿ ಏನಿದ್ದಾನೆ ಕುಂಭರಾಶಿಯಲ್ಲಿ ತೃತೀಯ ದೃಷ್ಟಿಯಿಂದ ಪರಿಹಾರ ಆಗ್ತದೆ ಇದೇ ವರ್ಷದಲ್ಲಿ ಮಾರ್ಚ್ ಕೊನೆಗೆ. ಹಾಗಾಗಿ ಈ ವರ್ಷ ಹೆಚ್ಚು ಆದಾಯವನ್ನು, ಕೆಲವು ಸಮಸ್ಯೆಗಳಿಗೆ ತನಗೆ ತಾನೇ ಸಮಾಧಾನ ಆಗ್ತಕ್ಕಂಥದ್ದನ್ನು ಮೇಷರಾಶಿಯವರು ನೋಡ್ತಾರೆ. ವೈರುಧ್ಯಗಳನ್ನು ಸ್ವಲ್ಪ ಸಹಿಸಿಕೊಂಡು ಮುಂದೆ ಸಾಗಿದ್ರೆ ಸಾಕಷ್ಟು ವ್ಯಾವಹಾರಿಕ ಉನ್ನತಿಯನ್ನು ಕಾಣ್ತೀರಿ. ನರಸಿಂಹದೇವರು ದುರ್ಗೆದೇವಿಯನ್ನು ಹೆಚ್ಚು ಸೇವೆಯನ್ನು ಮಾಡಬೇಕು, ಅಥವಾ ಗ್ರಹಶಾಂತಿಗಳನ್ನಾದರೂ ಸಾಧ್ಯವಿದ್ದವರು ಮಾಡಬೇಕು. ಯಾಕಂದರೆ ವ್ಯಯದಲ್ಲಿ ಶನಿ ಬರ್ತಕ್ಕಂಥದ್ದು. ತೃತೀಯ ದೃಷ್ಟಿ ಹೋಗುವುದು ಒಂದು ಒಳ್ಳೆಯದು. ಮೀನರಾಶಿಗೆ ಬಂದಾಗ ಜನ್ಮ ಶನಿ ಶುರು ಆಗ್ತದೆ, ಏಳುವರೆ ಶನಿ ಶುರು ಆಗ್ತದೆ ಮೇಷರಾಶಿಗೆ. ಮತ್ತು ವ್ಯಯದಲ್ಲಿ ಇರ್ತಕ್ಕಂತಹ ಶನಿ, ಸೊ ಇದೆಲ್ಲವೂ ಇದ್ದಾಗ ನರಸಿಂಹದೇವರು ದುರ್ಗಾ ಸೇವೆಯನ್ನು, ದುರ್ಗಾ ಪೂಜೆಯನ್ನು, ಚಂಡಿಕಾ ಪಾರಾಯಣೆ, ಮೂಲ ಸ್ತೋತ್ರ ಪಾರಾಯಣೆ, ದೀಪ ನಮಸ್ಕಾರ, ದುರ್ಗಾ ಹೋಮ, ಸುವಾಸಿನಿ ಬ್ರಾಹ್ಮಣರ ಆರಾಧನೆ, ಕ್ಷೇತ್ರಗಳ ದರ್ಶನ, ಅಲ್ಲಿ ಸ್ನಾನ, ಅಲ್ಲಿ ಅನ್ನದಾನ ಇತ್ಯಾದಿಗಳನ್ನು ಸಾಧ್ಯವಾದದ್ದು ಏನು ಏನಾಗ್ತದೋ ಈ ರೀತಿಗಳನ್ನು ಶಾಂತಿಗಳನ್ನು, ದೇವತಾ ಪೂಜೆಗಳನ್ನು ಮೇಷರಾಶಿಯವರು ವಿಶೇಷವಾಗಿ ಮಾಡಿಕೊಂಡು ಹೋಗ್ತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.